c o i a t जी n ि न हमारा इ स ् r e

ಏನಕ್ಕೆ ಬಂದಿರೋದು ಬಿಡಬೇಕು ಅಂತ ಉದ್ಸಾಯಿಂತ ತಗೊಂಡಿರೋದು ಅಲ್ಲ ಕಾಯಿ ಅಂತ ತಗೊಂಡಿರೋದು ನೀವು ಕಾಯಿ ಕಾಯಿ ಇಟ್ಕೊಂಡ್ರೆ ಎಂತಿ ಇದಿಷ್ಟು ಏನಂತಂದ್ರೆ ಇಲ್ಲಿ ದರ್ಶನ ಬಿಡುಗಡೆ ಆಗಿರುತ್ತಂತೆಕಾಯಿ ದೂರಂತೆ ಗಾಯ ಓಡಿಸಬೇಕು ಶಿವಕುಮಾರ್ ಬಳಿ ಬಂದಿದ್ರು ಅವರನ್ನ ಈಗ ಪೊಲೀಸರು ಯುವ <Sit> ಸೇನೆಯ <jaan -ta> yeah, <Elena> ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಕರ್ಕೊಂಡು ಕೂಡ ಇಲ್ಲೀಗೇ ಮಾಡಿ ಸೇವೆ ಮಾಡಕ್ ಬಂದಿ ನೂರ ತೆಂಗನಕಾಯಿ ತೆಂಗನ್ಕಾಯಿ ಅಂತ ಪರ್ಮಿಷನ್ ಹೊಡೆಯಕ್ಕೆ ಪರ್ಮಿಶನ್ ಸೇವೆ ಉರುಳೇ ಪರ್ಮಿಷನ್ ಇವಾಗ ನಾನು ದರ್ಶನ ಭೇಟಿ ಆಗೋಕೆ ಟ್ರೈ ಮಾಡ್ತಾ ಇದ್ದೀನಿ ಪೊಲೀಸರು ಕರ್ಕೊಂಡು ಹೋಗ್ತಿದ್ರೆ ಅನುಮತಿ ಇಲ್ಲ ಅಂತ ಹೇಳಿ ಅನುಮತಿ ಇಲ್ಲ ನಾನು ದರ್ಶನ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದೆ ನಂಗೆ ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಮಾತ್ರ ಅಂತ ಹೇಳಿದ್ರೆ ಯಾರಿಗೂ ಭೇಟಿ ಅವಕಾಶ ಕೊಡ್ತಾ ಇದ್ದಿಲ್ಲ ಸನ್ ಅಧಿಕಾರಿಗಳಲ್ಲ ಇವಾಗ ಇಲ್ಲಿ ಪೊಲೀಸ್ ಅನ್ನೋರು ಎದರಿಕೆ ಆಗ್ಬೋದು ಬಟ್ ನಾವ್ ಅದೇ ತರ ಎದರಿಲ್ಲ ನಾವು ಕಾನೂನು ಡಂಚಲ್ಲಿ ಮಾಡ್ಬೋಡ ಅಂತ ಮಾಡ್ತೀವಿ ದರ್ಶನ ಬಿಡುಗಡೆ ಮಾಡ್ಬೇಕು ದರ್ಶನ್ ಏನೋ ತಪ್ಪೇ ತಪ್ಪು ಮಾಡಿಲ್ಲ ಈ ಕುತಂತ್ರ ದರ್ಶನ ಬಿಡ್ಬೇಕು ಅಂತ ಈ ಮೂಲಕ ಇವ್ರತ್ರನೇ ಮಾಡ್ಬೇಕು ಅಂತ ಬಂದಿದ್ದೀವಿ ದರ್ಶನ ದರ್ಶನ್ಲ ಬಿಡ್ಬೇಕು ದರ್ಶನ್ಲೇ ಬಿಡ್ಬೇಕು ದರ್ಶನ್ ಯಾವ್ದೇ ತರಲಿಲ್ಲ ನಾನು ದರ್ಶನ ಉರ್ಲು ಸವೇ ಮಾಡಿ ಉರುಳು ಸೇವೆ ಮಾಡೋ ಮುಖಾಂತರ ದರ್ಶನ ಬಿಡುಗಡೆ ಮಾಡಿಸ್ಬೇಕು ಅಂತ ಒಂದು ಈಗ ಬಂದಿದ್ದೀನಿ ಅನುಮತಿ ತಗೊಂಡಿದ್ರೆ ಅನುಮತಿ ಅನುಮತಿ ಇಲ್ಲ ನಾನು ಆಚೆ ಕಡೆ ಉರುಳಿ ಸೇವೆ ಮಾಡ್ತೀನಿ ಅಂತ ಬಂದಿದ್ದೀನಿ ಉರುಳಿ ಸೇವೆ ಮಾಡ್ಬೇಕು ಬಿಡ್ತಾ ಇಲ್ಲ ಬಿಟ್ರೆ ಈಗ ಸೇವೆ ಕೇಸಲ್ಲಿ ಅವರು ಒಳಗಡೆ ಇದ್ದಾರೆ ಇಲ್ಲಿ ಅನುಮತಿ ಏನು ಕೊಡೋದಿಲ್ಲ ಏನೇ ಮಾಡೋದಕ್ಕೂ

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ